ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟ dwarakish ನಮ್ಮನ್ನೆಲ್ಲ ಅಗಲಿ ಒಂದು ವಾರ ಆಗ್ತಾ ಬಂತು. ದಶಕಗಳ ಕಾಲ ಕನ್ನಡ ಸಿನಿಮಾ ರಂಗವನ್ನ ಆಳಿದ್ದ ಹಿರಿಯ ಜೀವವೊಂದು ಚಿರನಿದ್ರೆಗೆ ಜಾರಿದೆ. ಆರು ಮಕ್ಕಳು, ಮೊಮ್ಮಕ್ಕಳು, ಮುದ್ದಿನ ಎರಡನೇ ಪತ್ನಿ, ಹೀಗೆ ದೊಡ್ಡ ಕುಟುಂಬವನ್ನೇ ಬಿಟ್ಟು ಹೋಗಿದ್ದಾರೆ dwarakish. ಆತ್ಮೀಯರೇ, dwarakish ತೀರಿ ಹೋಗುವವರೆಗೂ ಬಹುತೇಕರಿಗೆ ಅವರು ಎರಡು ಮದುವೆ ಆಗಿದ್ದಾರೆ ಅನ್ನೋ ವಿಷಯ ಗೊತ್ತೇ ಇರಲಿಲ್ಲ. ಒಂದಿಷ್ಟು ಮಂದಿಗೆ ಈ ವಿಷಯ ಗೊತ್ತಿದ್ರೂ ಸಹ ಅಷ್ಟು ದೊಡ್ಡ ಚರ್ಚೆ ಆಗಿರ್ಲಿಲ್ಲ. ಆದ್ರೀಗ dwarakish ನಮ್ಮೊಂದಿಗಿಲ್ಲ. ಇಂಥ ಹೊತ್ತಲ್ಲೇ ಇವರ ಮದುವೆ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. dwarakish ಎರಡನೇ ಮದುವೆ ಆಗಬಾರ್ದಿತ್ತು, ಅವ್ರು ಮಾಡಿದ್ದು ನಿಜಕ್ಕೂ ಮೋಸವೇ ಬಿಡಿ ಅಂತ ಒಂದಿಷ್ಟು ಮಂದಿ ವಿರೋಧ ಮಾಡೋರಿದ್ದಾರೆ. ಇಬ್ರು ಹೆಂಡೀರ್ ಜೊತೆ dwarakish ನೆಮ್ಮದಿಯಿಂದಲೇ ಬದುಕಿದ್ರು. ಇಬ್ರನ್ನೂ ಸಹ ತಮ್ಮ ಎರಡು ಕಣ್ಣುಗಳಂತೆ ನೋಡ್ಕೊಂಡಿದ್ರು. ಆದ್ರೆ ಕೆಲವೊಂದಿಷ್ಟು ಮಂದಿ ಮಾತ್ರ ಅಪಸ್ವರ ಎತ್ತಿದವರು ಇದ್ದಾರೆ. ಅದರಲ್ಲೂ dwarakish ಎರಡನೇ ಮದುವೆ ಆದಾಗ ಅವರಿಗೆ ಫಿಫ್ಟಿ ಪ್ಲಸ್ ವಯಸ್ಸಾಗಿತ್ತು. ಹೀಗಾಗಿ ಈ ವಯಸ್ಸಲ್ಲಿ ಅವರಿಗೆ ಎರಡನೇ ಮದುವೆ ಬೇಕಿತ್ತ ಅಂದವರೇ ಹೆಚ್ಚು. ಆದ್ರೆ ಜನ ಏನೇ ಆಡ್ಕೊಂಡ್ರು, ಎಷ್ಟೇ ಬೇಸರ ಹೊರ ಹಾಕಿದ್ರು dwarakish ಮತ್ತು ಶೈಲಜಾ ಹೇಗೆ ಬದುಕಿದ್ರು ಅನ್ನೋದೇ ಇಂಟ್ರೆಸ್ಟಿಂಗ್. ನಟ dwarakish ಅವರ ಎರಡನೇ ಪತ್ನಿ ಶೈಲಜಾ ತಮ್ಮ ಗಂಡನ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇಬ್ರು ಹೆಂಡತೀರನ್ನ ಅವ್ರು ಹೇಗೆ ಕಾಣ್ತಾ ಇದ್ರು, dwarakish ಅವರ ಮಕ್ಕಳು ಚಿಕ್ಕಮ್ಮನನ್ನ ಕಾಣ್ತಾ ಇದ್ದ ಬಗೆ ಹೇಗೆ ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ dwarakish ಅವರ ಬದುಕು ಯಾವ ಸಿನಿಮಾ ಕಥೆಗೂ ಕಮ್ಮಿ ಇಲ್ಲ. ದೊಡ್ಡ ದೊಡ್ಡ ಸಿನಿಮಾ, ಕೋಟಿ ಕೋಟಿ ಹಣ, ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು, ಕೊನೆಗೆ ಕೋಟಿ ಕೋಟಿ ಲಾಸ್. ಮನೆ ಆಸ್ತಿ ಎಲ್ಲ ಮಾರಾಟ, ಜೊತೆಗಿದ್ದವರೆಲ್ಲ ದೂರ ಆದ್ರು, ಪ್ರಾಣಕ್ಕೆ ಪ್ರಾಣ ಅಂತಿದ್ದವರ ಜೊತೆ ಮನಸ್ತಾಪ, ಇದರ ಮಧ್ಯೆ ಎರಡು ಮದುವೆ. dwarakish ಅವರ ಬದುಕಿನುದ್ದಕ್ಕೂ ಒಂದೊಂದು ಕಥೆಗಳು ತೆರೆದುಕೊಳ್ತಾ ಹೋದ್ವು. ಆತ್ಮೀಯರೇ, ಇವತ್ತು dwarakish ನಮ್ಮೊಂದಿಗಿಲ್ಲ. ಅವರ ಬದುಕಿನ ಬಗ್ಗೆ ಕೇಳೋದಕ್ಕೆ ಸಾಧ್ಯವೂ ಇಲ್ಲ. ಆದ್ರೆ ಅವರ ಎರಡನೇ ಪತ್ನಿ ಶೈಲಜಾ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕಥೆಗಳನ್ನ ತೆರೆದಿಟ್ಟಿದ್ದಾರೆ. ದಂಡಿ ದಂಡಿ ಪ್ರೀತಿ, ವಿಶ್ವಾಸ ತುಂಬಿದ ಮನೆ, ಮುದ್ದಾದ ಐವರು ಮಕ್ಕಳು, ಸೊಸೆ ಮೊಮ್ಮಕ್ಕಳು ಎಲ್ಲರನ್ನ ಬಿಟ್ಟು ಹೋಗಿದ್ದಾರೆ. ಪ್ರೀತಿಗೆ ಇನ್ನೊಂದು ಹೆಸರೇ ಅವರು. ಎಲ್ಲರನ್ನ ಪ್ರೀತಿ ಮಾಡಿದವರು ಅವರು. ಅವರು ನನಗೆ ಯಾವತ್ತೂ ಮೋಸ ಮಾಡಲಿಲ್ಲ. ನನ್ನ ಪ್ರೀತಿ ನನ್ನ ಪಾಲಿಗೆ ಯಾವತ್ತಿಗೂ ಇದ್ದೇ ಇರುತ್ತೆ. ಅವರ ಪ್ರೀತಿ ನನ್ನ ಪಾಲಿಗೆ ಯಾವತ್ತಿಗೂ ಇದ್ದೇ ಇರುತ್ತೆ. dwarakish ಅವರು ಅಂಬುಜಕ್ಕನಿಗೆ ಎಷ್ಟು ಪ್ರೀತಿ ಕೊಟ್ರೋ ಅಷ್ಟೇ ಪ್ರೀತಿ ನನಗೂ ಕೊಟ್ರು. dwarakish ನನಗೆ ಯಾವತ್ತೂ ಮೋಸ ಮಾಡಲಿಲ್ಲ, ಕಡೆಗಣಿಸಲಿಲ್ಲ ಅಂತ ಮುದ್ದಿನ ಗಂಡನ ಬಗ್ಗೆ ಶೈಲಜಾ ಅವರೇ ಹೇಳ್ಕೊಂಡಿದ್ದಾರೆ. dwarakish ನನಗೆ ಯಾವತ್ತೂ ಮೋಸ ಮಾಡಲಿಲ್ಲ, ಕಡೆಗಣಿಸಲಿಲ್ಲ ಅಂತ ಮುದ್ದಿನ ಗಂಡನ ಬಗ್ಗೆ ಶೈಲಜಾ ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟ dwarakish ಶೈಲಜಾ ಅವರಿಗೆ ಲೈಫ್ನಲ್ಲಿ ಮರೆಯೋದಕ್ಕೆ ಆಗದಷ್ಟು ಪ್ರೀತಿ ಕೊಟ್ಟಿದ್ದಾರೆ. dwarakish ಅವರ ಮೊದಲ ಪತ್ನಿಗೆ ಐವರು ಮಕ್ಕಳು. ಶೈಲಜಾ ಅವರು ಎರಡನೇ ತಾಯಿಯಾಗಿ ಬಂದರೂ ಸಹ ಎಂದಿಗೂ ಮಲತಾಯಿಯಂತೆ ನೋಡ್ಲಿಲ್ಲ. ಸ್ವಂತ ತಾಯಿ ಹಾಗೆ ಪ್ರೀತಿ ಮಾಡ್ತಾರೆ. ಈಗಲೂ ಸಹ ತಾಯಿಯಂತೆ ಕಾಣ್ತಾರೆ.
ಎಲ್ಲರೂ ಸಹ ಆಂಟಿ ಅಂತಾನೆ ಬಾಯಿ ತುಂಬಾ ಕರೆಯೋದು. ಇಂಥ ಗಂಡ ಮುದ್ದಾದ ಮಕ್ಕಳು ಸಿಗೋದಕ್ಕೆ ಪುಣ್ಯ ಮಾಡಿದ್ದೆ ಅಂತ ಸ್ವತಃ ಶೈಲಜಾ ಅವರು ಹೇಳಿದ್ದಾರೆ. ಆತ್ಮೀಯರೇ, ಹಾಗ್ ನೋಡಿದ್ರೆ dwarakish ಇವರನ್ನ ಮದುವೆಯಾಗಿದ್ದು ಐವತ್ತೊಂದನೇ ವಯಸ್ಸಿನಲ್ಲಿ. ಗಂಡನ ಜೊತೆ ಹತ್ತಾರು ವರ್ಷ ಜೀವನ ನಡೆಸಬೇಕು. ನನ್ ಗಂಡನ ಪ್ರೀತಿ ನನಗ್ ಮಾತ್ರ ಸೀಮಿತ, ನನ್ ಗಂಡನನ್ನ ಯಾರೊಬ್ರಿಗೂ ಬಿಟ್ಕೊಡಲ್ಲ ಅನ್ನೋರೇ ಹೆಚ್ಚು. ಆದ್ರೆ dwarakish ವಿಷಯದಲ್ಲಿ ನಿಜಕ್ಕೂ ಅಚ್ಚರಿಯ ಸಂಗತಿಗಳೇ ನಡೆದಿದ್ದು. ಒಂದು ಮದುವೆನ ಎರಡ್ ಮದುವೆನ ಅನ್ನೋದು ಮುಖ್ಯ ಅಲ್ಲ, ನಾವು ಮದುವೆ ಆದವರ ಜೊತೆ ಹೇಗ್ ಬದುಕ್ತೀವಿ ಅನ್ನೋದೇ ಮುಖ್ಯ. ನಮ್ ಕೈ ಹಿಡಿದವರು ಎಷ್ಟೇ ಪ್ರೀತಿ ಕೊಟ್ರು ಎಷ್ಟ್ ನೆಮ್ಮದಿಯಾಗಿ ಇರುವಷ್ಟು ಜೀವನ ನಡೆಸಿದ್ವಿ ಅನ್ನೋದೇ ಇಂಪಾರ್ಟೆಂಟ್. ಇದ್ರಂತೆಯೇ ಬದುಕಿದವರು ನಟ dwarakish ಹಾಗೂ ಶೈಲಜಾ. ಆತ್ಮೀಯರೇ, ಶೈಲಜಾ ಬಗ್ಗೆ ಇಷ್ಟೆಲ್ಲ ಹೇಳಿದ್ಮೇಲೆ dwarakish ಅವರ ಮೊದಲ ಪತ್ನಿ ಅಂಬುಜಾ ಬಗ್ಗೆ ಹೇಳಿಲ್ಲ ಅಂದ್ರೆ ನಾವ್ ಹೇಳೋ ಸ್ಟೋರಿನೇ ಕಂಪ್ಲೀಟ್ ಆಗಲ್ಲ. ಅಂಬುಜಾ ಅವರ ಹುಟ್ಟೂರು ಚಿತ್ರದುರ್ಗ. ಓದಿನಲ್ಲಿ ಚತುರೆ. ಆ ಕಾಲದಲ್ಲೇ ಎಂಎಸ್ಸಿ ಪದವಿ ಮುಗಿಸಿದ್ರು. ಮೊದಲೇ ಸಂಬಂಧಿಕರು ಆಗಿದ್ರಿಂದ ಇಬ್ಬರ ಮಧ್ಯೆ ಪ್ರೇಮಾಂಕುರವಾಗಿತ್ತು. ಒಮ್ಮೆ ಪತ್ರ ಬರೆದು ತಮ್ಮ ಪ್ರೇಮ ನಿವೇದನೆ ಮಾಡ್ಕೊಳ್ತಾ ಇದ್ರು ನಟ dwarakish. ಹುಡುಗ ಹುಡುಗಿ ಒಪ್ಕೊಳ್ತಾ ಇದ್ದಂತೆ ಮನೆಯಲ್ಲೇ ಓಕೆ ಅಂದಿದ್ರು. ಹೀಗಾಗಿ ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಮದುವೆ ಆದ ಬಳಿಕ dwarakish ಅವರ ಯಾವ ಆಸೆಗೂ ಅಂಬುಜಾ ಇಲ್ಲ ಅಂದಿದ್ದಿಲ್ಲ. ಗಂಡನ ಖುಷಿಯಲ್ಲೇ ತಮ್ಮ ಖುಷಿ ಕಾಣ್ತಾ ಇದ್ರು. ದಯಾನಂದ್ ಕಾಲೇಜಿನಲ್ಲಿ ಅಂಬುಜಾ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ರು. ಅಂಬುಜಾ ಅವರು ಎಂಎಸ್ಸಿ ಮುಗಿಸಿದ್ರೆ ಶೈಲಜಾ ಬಿಎಸ್ಸಿ ಓದಿದ್ರು. ಗಂಡನ್ ಜೊತೆ ಸುಮಾರು ನಲವತ್ತು ವರ್ಷ ಸುಖ ಸಂಸಾರ ನಡೆಸಿದ್ರು ಅಂಬುಜಾ. ಇಂಥ ಪತ್ನಿ ಸಿಗೋದಕ್ಕೆ ಪುಣ್ಯ ಮಾಡಿದ್ದೆ ಅಂತ dwarakish ಅವರೇ ಹತ್ತಾರು ಬಾರಿ ಹೇಳ್ಕೊಂಡಿದ್ರು. ಇವತ್ತು ಈ ಇಬ್ರು ಇಲ್ಲ. dwarakish ಅವರ ಪ್ರೇಮದ ಕುರುಹು ಆಗಿರೋದು ಶೈಲಜಾ ಮಾತ್ರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.